ಧರ್ಮಸ್ಥಳದಲ್ಲಿ ಈ ತರ ನಡೆಯುತ್ತೆ ಅಂತಂದ್ರೆ ತುಂಬಾನೇ ಅದು ನಂಬಕ್ಕಾಗಲ್ಲಪ್ಪ. ಅಣ್ಣಪ್ಪ ಸ್ವಾಮಿ ಎಲ್ಲವ್ರೆ ಅಂತ ಗೊತ್ತಾಯ್ತಾ ಇಲ್ಲ. ಆಗಿನ ಕಾಲದಲ್ಲಿ, ನಮ್ಮ ತಂದೆ ತಾಯಿ ಕಾಲದಲ್ಲಿ ಆಗ್ಲೇ ಒಂದು ತಪ್ಪು ಮಾಡಿದ್ರೆ ಅಲ್ಲೇ ಪನಿಷ್ಮೆಂಟ್ ಸಿಕ್ಕೋತು. ಒಂದು ಕಲ್ಲು ತಗೊಂಡು ಇಲ್ಲಿಂದ ಹೋದ್ರೆ ತಕ್ಷಣನೇ ಆವಾಗ್ಬಿಡೋದು, ಅದು ನಮ್ಮ ತಂದೆ ತಾಯಿ ಹೇಳೋರು. ಆದ್ರೆ ಈಗ ಅಣ್ಣಪ್ಪ ಸ್ವಾಮಿ ಎಲ್ ಕುಂತವ್ರೋ ಏನೋ, ಇಷ್ಟೊಂದು ಘೋರವಾದ ಅಪ ಅಪರಾಧ ನಡೀತಾ ಐತೆ ಅಂದ್ರೆ ಅದು ಹೇಳ್ಕೊಳಕ್ಕೆ ಆಗಲ್ಲ ನಮ್ಗೆ, ಅದು ನೆನ್ಸ್ಕೊಳಕ್ಕೂ ಆಗಲ್ಲಪ್ಪ ನಮ್ಗೆ. ಆ ಹೆಣ್ಣು ಮಕ್ಳು ಎಷ್ಟು ಕಣ್ಣೀರ್ ಇಡ್ತಾವ್ರೋ, ಎಷ್ಟು ನೋವು ಅನುಭವಿಸಿದ್ರು ಆ ಟೈಮ್ನಲ್ಲಿ, ಅವ್ರಿಗೆ ಎಷ್ಟು ನೋವು ಆಯ್ತು ಅದನ್ನ ನೆನ್ಸ್ಕೊಳಕ್ಕೂ ಆಗಲ್ಲ ನಮ್ಗೆ. ಆದ್ರೆ ಈ ಧರ್ಮಸ್ಥಳದಲ್ಲಿ ಇಂಥ ಒಂದು ಅನ್ಯಾಯ ಆಗ್ಬಾರ್ದು, ಆಗ್ಲೇಬಾರ್ದು. ಧರ್ಮಸ್ಥಳದಲ್ಲಿ ಧರ್ಮ ಅನ್ನೋದೇ ಇಲ್ದಂಗ ಆಗೋಯ್ತಾ ಐತೆ. ಇದಕ್ಕೆಲ್ಲ ಅಣ್ಣಪ್ಪ ಸಾಕ್ಷಿ, ಅವ್ರಿಗೆ ಹೇಳ್ಬೇಕು ಅಂತಾನೆ ಬಂದಿರೋದು ಇವತ್ತು ನಾವು. ಎಲ್ಲಿದ್ದೀಯಪ್ಪ ನೀನು, ಬಾ, ಭೂಮಿಗಿಳಿದು ಬಾ, ಬಂದು ಅಪರಾಧಿ ಮಾಡಿದವ್ರಿಗೆಲ್ಲ ಶಿಕ್ಷೆ ಕೊಡು, ನಿರಪರಾಧಿಯವರು ರಕ್ಷಣೆ ಕೊಡು ಅಂತ ನಾವು ಕೇಳ್ಬೇಕು ಅಂತಾನೆ ಬಂದಿರೋದಪ್ಪ. ನಮ್ಗೆ ಅಷ್ಟೊಂದು ನೋವಾಯ್ತಾ ಐತೆ. ಇಪ್ಪತ್ನಾಲ್ಕು ಗಂಟೆ ಫೋನಲ್ಲಿ ಅದೇ ನೋಡ್ತಾ ಇರ್ತೀನಿ ನಾನು, ಅದನ್ನೇ ನೋಡ್ತಾ ಇರ್ತೀನಿ, ಅದನ್ನೇ ನೆನೆಸ್ಕೊ ನೆನೆಸ್ಕೊಂಡು ಹೊಟ್ಟೆ ಉರಿ ಅಂದ್ರೆ ಅಷ್ಟು ಹೊಟ್ಟೆ ಉರಿತೈತಪ್ಪ. ಹೆಣ್ಣು ಮಕ್ಕಳನ್ನ ಅವ್ರನ್ನ ಸಾಕಿ ಸಲುವಿ ಹದಿನಾರು ವರ್ಷ ಇಪ್ಪತ್ತು ವರ್ಷದವರೆಗೂ ಸಾಕಿ ಎಷ್ಟು ಕಷ್ಟ ಬಿದ್ದು ಸಾಕ್ತಿವಿ. ಒಂದೇ ಒಂದು ಒಂದು ಸೆಕೆಂಡ್ಗೆ ಅವ್ರು ಬಹಳ ಹಾಳು ಮಾಡಿ ಅವ್ರ ಪ್ರಾಣನೇ ತೆಗೆದು ಬಿಟ್ರೆ ಇನ್ನು ಘೋರವಾದ, ಇದಕ್ಕಿನ್ನ ಘೋರವಾದ ಶಿಕ್ಷೆ ಯಾವ್ದಲ್ತಪ್ಪ. ಹಾ, ಪ್ರಪಂಚದಲ್ಲಿ ಇಷ್ಟು ಅನ್ಯಾಯ ಆಗ್ಲೇಬಾರ್ದು. ಇದಕ್ಕೆ ತಕ್ಷಣ ಶಿಕ್ಷೆ ಕೊಡ್ಲೇಬೇಕು, ಭಗವಂತ ಕೊಡ್ಬೇಕು. ನರ್ಮನ್ಸರ್ಗೆ ಯಾರಿಗೂ ಹೇಳಲ್ಲ ನಾನು, ಭಗವಂತ ಇಳಿದು ಬರ್ಬೇಕು, ಭೂಮಿ ಬಂದು ಅಣ್ಣಪ್ಪ ಭೂತನಾಥ ಇದ್ದ ಅಂದ್ರೆ, ಅವ್ನ್ ಸತ್ಯವಾಗಿದ್ದ ಅಂದ್ರೆ ಬಂದ್ ಶಿಕ್ಷೆ ಕೊಡ್ಲೇಬೇಕು. ಆ ತರ ಬೇಡ್ಕೊಂತ ಇದೀವಪ್ಪ ನಾವು. ನಮ್ ಕಣ್ಣು ಮುಂದೆ ನೋಡ್ಬೇಕು ನಾವು ಅವ್ರನ್ನ, ಆ ಶಿಕ್ಷೆ ಏನ್ ಅನುಭವಿಸ್ತಾವ್ರೋ.
ಇಲ್ಲಿರುವ ಮೇಲ್.